ಮೊದಲನೇದಾಗಿ ನನಗೆ ಈ ಸಿನಿಮಾಗೆ ಅವಕಾಶ ಕೊಟ್ಟಿದ್ದಕ್ಕೆ ನಟರಾಜ್ ಸರ್, ದೀಪ್ತಿ ಮ್ಯಾಮ್ ಅಂಡ್ ನಮ್ಮ ಪ್ರೀತಿಯ ಬ್ರದರ್, ನನ್ನ ಡೈರೆಕ್ಟರ್ ವೆಂಕಟೇಶ್ ಅವರು. ಬಹಳ ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿರೋದು. ಎಷ್ಟೋ ಕಷ್ಟಗಳು ಬಂದಿದೆ. ಅಂದ್ರೆ ಫಿಸಿಕಲ್ ಇದು ಕಷ್ಟಗಳು, ಅಂದ್ರೆ ಕಾಲು ಉಳುಕಿರೋದು ನಮ್ಮ ಹೀರೋ ಸರ್ಗೆ. ಆಕ್ಚುಲಿ ಅದು ನೀವು ಅಲ್ಲೊಂದು ಹಿಲ್ ಟ್ರಾವೆಲಿಂಗ್ ಒಂದು ಸೀನ್ ನೋಡ್ತೀರಾ, ಆ ಟೈಮಲ್ಲಿ ಆಕ್ಚುಲಿ ಅವ್ರಿಗೆ ಕಾಲು ವೆಯ್ಟು ಹಾಕಿದ್ದಾರೆ, ಅದ್ರ ಜೊತೆಗೆ ಓಡಬೇಕು. ಅವಾಗ ಆಕ್ಚುಲಿ ಅವ್ರಿಗೆ ಕಾಲು ಉಳುಕಿತ್ತು, ಆದ್ರೂನು ಆ ಸೀನ್ ಮಾಡಿದ್ರು. ಅದು ಫ್ರಾಕ್ಚರ್, ಎಸ್ ಹೌದು, ಪಾಪ ಫ್ರಾಕ್ಚರ್ ಆಗಿದ್ರು ಕೂಡ ಅದು ಮುಗಿಸಿ ಆಮೇಲೆ ಯಾರಿಗೂ ಹೇಳದೆ ಅವರು ಅದನ್ನ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿದ್ರು ಅಂತೆ. ಬಹಳ ಬೇಜಾರಾಗಿತ್ತು ನಾವು ನೋಡ್ಬೇಕಾದ್ರೆ. ಅಂಡ್ ಅದನ್ನೆಲ್ಲ ಮೀರಿ ಈಗ ಒಂದು ಬೆಸ್ಟ್ ಔಟ್ಪುಟ್ ಬಂದಿದೆ ನಿಮ್ ಮುಂದೆ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ನಮ್ಮ ಇಡೀ ತಂಡಕ್ಕೆ ನಿಮ್ಮ ಹರಕೆ, ಆಶೀರ್ವಾದ ಎಲ್ಲ ಇರ್ಲಿ ಅಂತ ಕೇಳ್ಕೊತೀನಿ.